ಆತ್ಮೀಯರೇ, ಓದಿದವರೆಲ್ಲ ಉದ್ಧಾರ ಆಗಿದ್ದಾರಾ? ಓದದೇ ಉದ್ಧಾರ ಆಗಿರೋರು ಇಲ್ವಾ ಅಂತ ನೀವು ನನ್ನ ಕೇಳ್ಬೋದು. ಆದರೆ ಈಗ ನಾನೇ ನಿಮ್ಮನ್ನ ಒಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಕೊಡಿ. ಓದದೆ ಉದ್ಧಾರ ಆಗಿರೋರನ್ನ ನೀವು 10-15 ಜನರನ್ನ ಉದಾಹರಣೆ ಕೊಟ್ರೆ, ಓದಿ ಉದ್ಧಾರ ಆಗಿರೋರನ್ನ ನಾನು ಲಕ್ಷಾಂತರ ಜನರನ್ನ ಉದಾಹರಣೆ ಕೊಡ್ತೀನಿ. ಡಾಕ್ಟರ್ BR Ambedkar ಅವರು ಓದದೇ ಇದ್ದಿದ್ರೆ ಸಂವಿಧಾನ ಶಿಲ್ಪಿ ಆಗೋಕೆ ಆಗ್ತಿತ್ತಾ? ಡಾಕ್ಟರ್ APJ Abdul Kalam ಅವರು ಓದದೇ ಇದ್ದಿದ್ರೆ ಮಿಸೈಲ್ ಮ್ಯಾನ್ ಆಗ್ತಿತ್ತಾ? ಸರ್ ಎಂ ವಿಶ್ವೇಶ್ವರಯ್ಯನವರು ಓದದೇ ಇದ್ದಿದ್ರೆ the great engineer ಆಗೋಕೆ ಆಗ್ತಿತ್ತಾ? Sir CV Raman, Vikram Sarabhai, Jagadish Chandra Bose, Albert Einstein, Marie Curie ಇವರೆಲ್ಲ ಓದದೇ ಇದ್ದಿದ್ರೆ ಜಗತ್ತು ಕಂಡ ಅತ್ಯಂತ ಶ್ರೇಷ್ಠ ವಿಜ್ಞಾನಿಗಳಾಗೋಕೆ ಆಗ್ತಿತ್ತಾ ಹೇಳಿ? ಹಾಗೆ ಚೆನ್ನಾಗಿ ಆಲೋಚನೆ ಮಾಡಿ ನೋಡಿ, ಒಬ್ಬ ವ್ಯಕ್ತಿಗೆ ಓದು ಎಷ್ಟು ಮುಖ್ಯ ಅಂತ ನಿಮಗೆ ಗೊತ್ತಾಗುತ್ತೆ. ನಿಮ್ಮ ನಿಜವಾದ ಸಂಪತ್ತು ಯಾವುದು ಗೊತ್ತಾ? ನಿಮ್ಮ ನಿಜವಾದ ಸಂಪತ್ತು ನಿಮ್ಮ ಹತ್ರ ಇರೋ ಹಣ ಹಾಗೂ ಆಸ್ತಿ ಅಂತಸ್ತು ಅಲ್ಲ. ನಿಮ್ಮ ಓದೇ ನಿಮ್ಮ ನಿಜವಾದ ಸಂಪತ್ತು, ನಿಮ್ಮ ಓದೇ ನಿಮ್ಮ ನಿಜವಾದ ಆಸ್ತಿ. ತಮ್ಮ ಜೀವನದಲ್ಲಿ ವಿದ್ಯಾಭ್ಯಾಸವನ್ನೇ ಮಾಡದೇ ಇದ್ದ ವ್ಯಕ್ತಿಗಳು ಹಾಗೂ ತಮ್ಮ ಜೀವನದಲ್ಲಿ ಓದದೇ ಸಾಧನೆ ಮಾಡಿದಂತಹ ವ್ಯಕ್ತಿಗಳು ಸಹ ತಮ್ಮ ಜೀವನ ಪೂರ್ತಿ ತಮ್ಮ ಸುತ್ತಮುತ್ತ ಇರೋರಿಗೆ ಓದಿ ಓದಿ ಅಂತ ಯಾಕೆ ಹೇಳ್ತಿದ್ರು? ನೀವು ಸಹ ನಮ್ಮ ಹಾಗೆ ಓದ್ಬೇಡಿ, ಉದ್ಧಾರ ಆಗ್ತೀರಾ ಅಂತ ಅವರು ಯಾಕೆ ಹೇಳಿಲ್ಲ? ನಮ್ಮ ದೇಶದ ಜನ ಓದಿ ವಿದ್ಯಾವಂತರಾಗ್ಲಿ ಅಂತ ಯಾಕೆ ಅವರು ತಮ್ಮ ಸ್ವಂತ ಹಣದಿಂದ ಶಾಲಾ ಕಾಲೇಜುಗಳನ್ನ ಓಪನ್ ಮಾಡಿದ್ರು ಅಂತ ಸ್ವಲ್ಪ ಆಲೋಚನೆ ಮಾಡಿ ನೋಡಿ. ಅದೇ ರೀತಿ ತಮ್ಮ ಜೀವನದಲ್ಲಿ ಹೆಚ್ಚು ಓದದೇ ಇರೋ ಶ್ರೀಮಂತರು ಸಹ ತಮ್ಮ ಮಕ್ಕಳನ್ನ ಓದ್ಸೋಕೆ ಅಂತ ವಿದೇಶಗಳಿಗೆ ಕಳಿಸೋದು ಯಾಕೆ ಹೇಳಿ? ಒಬ್ಬ ವ್ಯಕ್ತಿ ವಿದ್ಯಾವಂತನಾದ್ರೆ ಅವನ ಲೋಪದೋಷಗಳು ಅವನಿಗೆ ಗೊತ್ತಾಗುತ್ತೆ. ಒಬ್ಬ ವ್ಯಕ್ತಿ ವಿದ್ಯಾವಂತನಾದ್ರೆ ಸಮಾಜದಲ್ಲಿ ತನ್ನ ಸುತ್ತಮುತ್ತ ಏನೇನ್ ನಡೀತಾ ಇದೆ ಅಂತ ಎಲ್ಲವೂ ಅವನಿಗೆ ಗೊತ್ತಾಗುತ್ತೆ. ಒಬ್ಬ ವ್ಯಕ್ತಿ ವಿದ್ಯಾವಂತನಾದ್ರೆ ಆತನಿಗೆ ಸ್ವಾತಂತ್ರ್ಯದ ಬೆಲೆ ಗೊತ್ತಾಗುತ್ತೆ. ಒಬ್ಬ ವ್ಯಕ್ತಿ ವಿದ್ಯಾವಂತನಾದ್ರೆ ಆತನಿಗೆ ಪ್ರಜಾಪ್ರಭುತ್ವದ ಬೆಲೆ ಏನು ಅಂತ ಗೊತ್ತಾಗುತ್ತೆ. ಒಬ್ಬ ವ್ಯಕ್ತಿ ವಿದ್ಯಾವಂತನಾದ್ರೆ ಆತನಿಗೆ ಓಟಿನ ಮಹತ್ವ ಹಾಗೂ ಮತದಾನದ ಮಹತ್ವ ಏನು ಅಂತ ಗೊತ್ತಾಗುತ್ತೆ. ಒಬ್ಬ ವ್ಯಕ್ತಿ ವಿದ್ಯಾವಂತನಾದ್ರೆ ತನ್ನ ದೇಶಕ್ಕೆ ವಿಜ್ಞಾನ ಹಾಗೂ ತಂತ್ರಜ್ಞಾನದ ಮಹತ್ವ ಹಾಗೂ ಅದರ ಅವಶ್ಯಕತೆ ಏನು ಅಂತ ಗೊತ್ತಾಗುತ್ತೆ. ಒಬ್ಬ ವ್ಯಕ್ತಿ ವಿದ್ಯಾವಂತನಾದ್ರೆ ಆತನಿಂದ ಈ ಜಗತ್ತಿಗೆ ತುಂಬಾ ಉಪಕಾರ ಆಗುತ್ತೆ. ಇದನ್ನ ಉದ್ದೇಶದಲ್ಲಿಟ್ಕೊಂಡೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಓದಿ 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 ಓದಿ, ಏಕೆಂದ್ರೆ ನಿಮ್ಮ ಶತ್ರುಗಳು ಭಯಪಡುವುದು ನಿಮ್ಮ ಜ್ಞಾನಕ್ಕೆ ಮಾತ್ರ ಅಂತ ಹೇಳಿದ್ದು. ತನಗೆ ವಿಷ ಕೊಟ್ಟು ಸಾಯಿಸೋರಿಗೆ ಗ್ರೀಕ್ ದೇಶದ ತತ್ವಜ್ಞಾನಿ ಸಾಕ್ರಟಿಸ್ ಗ್ರೀಕ್ ಸಾಹಿತ್ಯವನ್ನ ಓದ್ತಾನೇ ಇದ್ರು.
ವಿದ್ಯಾಭ್ಯಾಸದ ಮಹತ್ವವನ್ನು ತಿಳ್ಕೊಂಡು ಎಲ್ಲರೂ ಸಹ ವಿದ್ಯಾವಂತರಾದಾಗ ಮಾತ್ರ ಭಾರತದ ಉದ್ಧಾರ ಆಗುತ್ತೆ, ವಿಜ್ಞಾನ ಹಾಗೂ ತಂತ್ರಜ್ಞಾನದ ಪ್ರಗತಿ ಆಗುತ್ತೆ. ಆಗ ಇಡೀ ಜಗತ್ತಿನ ಮುಂದೆ ಭಾರತ ತಲೆ ಎತ್ತಿ ನಿಲ್ಲಬಹುದು ಅಂತ ಎಲ್ರಿಗೂ ಸಹ ವಿದ್ಯಾಭ್ಯಾಸದ ಮಹತ್ವವನ್ನು ತಿಳಿಸ್ತಾ ಹೋದಲ್ಲೆಲ್ಲ ಓದಿ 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 ಅಂತ ಹೇಳ್ತಾನೆ ಸತ್ತೋದ್ರು ಪಾಪ ನಮ್ಮ ಡಾಕ್ಟರ್ APJ Abdul Kalam ಅವರು. ಅಪ್ರತಿಮ ಕ್ರಾಂತಿಕಾರಿ ನಮ್ಮ ಪ್ರೀತಿಯ ಭಗತ್ ಸಿಂಗ್ ಅವರನ್ನ ನೇಣಿಗೆ ಹಾಕೋಕೆ ಕರ್ಕೊಂಡು ಹೋಗೋವರೆಗೂ ಓದ್ತಾನೇ ಇದ್ರು. ತನ್ನ ಜೀವನದಲ್ಲಿ 52,000 ಪುಸ್ತಕಗಳನ್ನ ಓದಿ ಪ್ರಪಂಚದ ವಿದ್ಯಾವಂತರ ಪಟ್ಟಿಯಲ್ಲಿ ಉನ್ನತ ಸ್ಥಾನವನ್ನ ಪಡೆದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ತಮ್ಮ ಪ್ರೀತಿಯ ಪುಸ್ತಕಗಳ ಮಧ್ಯದಲ್ಲೇ ಜಾಗ ಮಾಡಿಕೊಂಡು ಯಾವಾಗಲೂ ಮಲಗ್ತಿದ್ರು. ಮಂಚದ ಮೇಲೆ ಸುತ್ತಲೂ ಪುಸ್ತಕಗಳ ರಾಶಿಯ ಮಧ್ಯದಲ್ಲಿ ಮಗುವಿನ ಹಾಗೆ ಮಲಗ್ತಿದ್ರು ಭಾರತದ ಹೆಮ್ಮೆಯ ಮಾಜಿ ರಕ್ಷಣಾ ಸಚಿವ ಜಾರ್ಜ್ ಫರ್ನಾಂಡಿಸ್. ಓದಿನ ಪರಿಣಾಮದಿಂದ ಒಬ್ಬ ಶಿಕ್ಷಕನಾಗಿದ್ದ ನಾನು ರಾಷ್ಟ್ರಪತಿ ಪದವಿ ಪಡೆದಿದ್ದೇನೆ. ನನ್ನ ದೇಶದ ಎಲ್ಲ ಪ್ರಜೆಗಳು ವಿದ್ಯಾವಂತರಾಗಬೇಕು, ಅದಕ್ಕಾಗಿ ಅವರೆಲ್ಲ ಓದಬೇಕು ಅಂತ ಯಾವಾಗಲೂ ಹೇಳ್ತಿದ್ರು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್. ವಿದ್ಯಾಭ್ಯಾಸವನ್ನ ಪಡೆಯೋ ಮೂಲಕ, ಓದುವುದರ ಮೂಲಕ ಒಂದು ಕುಗ್ರಾಮದ ಒಬ್ಬ ಬಡ ಹುಡುಗ ಇಡೀ ಜಗತ್ತೇ ಗುರುತಿಸುವಂತೆ ಸಾಧನೆ ಮಾಡಬಹುದು ಅನ್ನೋದನ್ನ ತೋರಿಸಿಕೊಟ್ರು ಸರ್ ಎಂ ವಿಶ್ವೇಶ್ವರಯ್ಯನವರು. ಇವರೆಲ್ಲರೂ ಸಹ ತಮ್ಮ ಜೀವನದ ಕೊನೆವರೆಗೂ ಹಾಗೂ ತಮ್ಮ ಜೀವನದ ಕೊನೆಯ ಕ್ಷಣದವರೆಗೂ ಓದಿನ ಮಹತ್ವದ ಬಗ್ಗೆ ಹಾಗೂ ವಿದ್ಯಾಭ್ಯಾಸದ ಮಹತ್ವದ ಬಗ್ಗೆ ಎಲ್ರಿಗೂ ಹೇಳ್ತಾ ಹೇಳ್ತಾನೆ ಪ್ರಾಣ ಬಿಟ್ರು. ಆತ್ಮೀಯರೇ, ಈ ಜಗತ್ತಿನಲ್ಲಿ ಓದದೆ ಸಾಧನೆ ಮಾಡಿದವರು ಬೆರಳ ಎಣಿಕೆಯಲ್ಲಿಷ್ಟಿದ್ದರೆ, ಎಷ್ಟೇ ಬಡತನ ಇದ್ರೂ ಸಹ, ಎಷ್ಟೇ ಕಷ್ಟ ಬಂದ್ರೂ ಸಹ, ಹಾಕೋಕೆ ಸರಿಯಾದ ಬಟ್ಟೆಗಳು ಇಲ್ಲದೇ ಇದ್ರೂ ಸಹ, ಇರೋಕೆ ಮನೆ ಇಲ್ಲದೇ ಇದ್ರೂ ಸಹ, ತಿನ್ನೋಕೆ ಅನ್ನ ಇಲ್ಲದೇ ಇದ್ರೂ ಸಹ, ಓದೋಕೆ ಯಾವುದೇ ಅನುಕೂಲಗಳು ಇಲ್ಲದೆ ಇದ್ರೂ ಸಹ ಕಷ್ಟಪಟ್ಟು ಓದಿ ವಿದ್ಯಾಭ್ಯಾಸವನ್ನು ಮಾಡಿ ಇಡೀ ಜಗತ್ತೇ ತಮ್ಮನ್ನ ಗುರುತಿಸಿ ಗೌರವಿಸಿ ಮೆಚ್ಚುವ ಹಾಗೆ ಸಾಧನೆ ಮಾಡಿ ತೋರಿಸಿದವರು ಈ ಜಗತ್ತಿನಲ್ಲಿ ಕೋಟ್ಯಾಂತರ ಮಂದಿ ಇದ್ದಾರೆ. ಓದಿ ಯಾರು ಉದ್ಧಾರ ಆಗಿದ್ದಾರೆ, ಓದದೇ ಉದ್ಧಾರ ಆಗಿರೋರು ಇಲ್ವಾ ಅನ್ನೋ ಕುಂಟು ನೆಪವನ್ನ ಬಿಟ್ಟು ವಿದ್ಯಾಭ್ಯಾಸದ ಮಹತ್ವವನ್ನ ತಿಳ್ಕೊಂಡು ಇನ್ಮೇಲಾದ್ರೂ ಓದಿ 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 ಓದಿ. ಯಾಕೆಂದ್ರೆ ನಿಮ್ಮ ವಿದ್ಯಾಭ್ಯಾಸವೇ ನಿಮ್ಮನ್ನ ಇಡೀ ಜಗತ್ತಿಗೆ ಪರಿಚಯಿಸುತ್ತೆ. ನಿಮ್ಮ ಓದೇ ನಿಮ್ಮನ್ನ ಜಗತ್ತಿನ ಮೂಲೆ ಮೂಲೆಗೂ ಪರಿಚಯಿಸುತ್ತೆ. ಅಷ್ಟೇ ಅಲ್ಲ, ನಿಮ್ಮ ವಿದ್ಯಾಭ್ಯಾಸ ಹಾಗೂ ನಿಮ್ಮ ಓದು ನಿಮ್ಮಲ್ಲಿರೋ ಪ್ರತಿಭೆಯನ್ನ ಗುರುತಿಸಿ ಅದನ್ನ ಬೆಳಕಿಗೆ ತಂದು ಆ ನಿಮ್ಮ ಪ್ರತಿಭೆಯಿಂದ ಅದ್ಭುತವಾದ ಸಾಧನೆಗಳನ್ನ ನಿಮ್ಮಿಂದ ಮಾಡಿಸುತ್ತೆ. ಆ ನಿಮ್ಮ ಸಾಧನೆಯಿಂದ ಲಕ್ಷಾಂತರ ಜನ ನಿಮ್ಮನ್ನ ಗುರುತಿಸಿ ಗೌರವಿಸಿ ನಿಮ್ಮನ್ನ ಅನುಸರಿಸುವಂತೆ ಮಾಡುತ್ತೆ. ಆದ್ರಿಂದ ಚೆನ್ನಾಗಿ ಓದಿ ವಿದ್ಯಾವಂತರಾಗಿ. ಯಾಕೆಂದ್ರೆ ಭೂಮಿಗೆ ಬಿದ್ದ ಬೀಜ ಹಾಗೂ ಎದೆಗೆ ಬಿದ್ದ ಅಕ್ಷರ ಇವತ್ತಲ್ಲ ನಾಳೆ ಫಲ ಕೊಟ್ಟೇ ಕೊಡುತ್ತೆ. ಅದಕ್ಕೆ ಧನ್ಯವಾದಗಳು.